ಸರ್, ನಾವು ಏಳು ಜೊತೆ ಹಾಕಿದ್ದೆ ಎತ್ತು, ಎರಡು ಜೊತೆ ಕೊಟ್ಟಿದ್ದೀನಿ, ಇನ್ನು ಮಿಕ್ಕಿದವು ಹಂಗೆ ಇವೆ. ನಮ್ಮದು ಮಾದೇವ ಕೊಡಿಗೆಹಳ್ಳಿ, ಓರಿ ಪುಟ್ಟಣ್ಣವರು ಅಂತ ಹೇಳ್ಬಿಟ್ಟು, ಯಲಹಂಕ ತಾಲೂಕು ನಮ್ಮದು. ಮಾಮೂಲಿ ನಮ್ಮ ಕೈ ಇವು 4.5 ಲಕ್ಷ ಆಗಿದ್ದಾವೆ. 4.5 ಲಕ್ಷ ಆಗಿವೆ ನನಗೆ. ಇವಾಗ ಹೇಳೋದು 10.5 ಹೇಳ್ತಾ ಇದ್ದೀನಿ, 10.5 ಲಕ್ಷ ಹೇಳ್ತಾ ಇದ್ದೀನಿ. ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಕಡಲೆಪುರಿ. ಹೈಟು 7 ಅಡಿ ಬರ್ತದೆ. 10.5 ಲಕ್ಷ ಹೇಳ್ತಾ ಇದ್ದೀನಿ.
ಸರ್, ಎಷ್ಟು ರೇಟ್ ಇವು?
ಇವು 12 ಲಕ್ಷ ಹೇಳ್ತಾ ಇದೀವಿ ವ್ಯಾಪಾರ.
ಲಾಸ್ಟ್ ಕೇಳಿದಾರ ಯಾರಾದ್ರು?
ಹೇಳ್ತಾವ್ರೆ, ಓದ್ತಾವ್ರೆ.
ಫೈನಲ್ ಎಷ್ಟು ಕೇಳ್ತಿದ್ದಾರೆ?
ಇನ್ನೇ ಏನೋ ನಾವ್ ಇದಕ್ಕಿಲ್ಲ, ಇನ್ನ ಹೇಳ್ತಾ ಇದೀವಿ ಇನ್ನಷ್ಟೇ.
ಮನೇಲಿ ಹುಟ್ಟಿದವ ಅಥವಾ ನೀವು ತಗೊಂಡಿದ್ದ?
ನಾವು ತಗೊಂಬಂದಿರೋದು.
ನೀವು ಎಷ್ಟು ತಗೊಂಬಂದಿರಾ?
ನಾವು 7.5 ಲಕ್ಷ ಕೊಟ್ಟು ತಂದಿದೀವಿ.
ಈಗ 12 ಹೇಳ್ತಾ ಇದ್ದೀರಾ?
12 ಲಕ್ಷ ಹೇಳ್ತಾ ಇದೀವಿ.
ಅದು?
3.5 ಲಕ್ಷ ಹೇಳ್ತಾ ಇದೀವಿ.
ಇದು ತಂದಿದ್ದೇನಾ?
ಹಾ, ಇವತ್ತು ತಂದಿರವೆ.
ಫೈನಲ್ ಎಷ್ಟು ಕೇಳಿದ್ದಾರೆ?
ಇನ್ನ ಕೇಳಿಲ್ಲ, ಕೇಳ್ತಾರೆ, ಓದ್ತಾರೆ.